ಹಲೋ ಜನರೇ, ಅಲ್ಲ ಜನರೇ, ಹಾಯ್ ಜನರೇ, ಅಲ್ಲ ಜನರೇ, ಅಯ್ಯೋ ಯಾಕೆ ಜನರೇ ಪ್ರೀತಿಯಿಂದ ಬೀಳ್ತಿದ್ದೀರಾ? ಆ? ಪ್ರೀತಿ ಪ್ರೇಮ ಎಲ್ಲ ಪುಸ್ತಕ ಬದ್ನೆಕಾಯಿ ಜನರೇ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಒಂದೊಂದಲ್ಲ.
ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ.
ಸೋಷಿಯಲ್ ಮೀಡಿಯಾದಲ್ಲಿ ಹಾಯ್ ಜನರೇ ಅನ್ನುತ್ತಾ ಜನರಿಗೆ ಹತ್ತಿರವಾದವರು ಕೊಡಗು ಮೂಲದ kipi keerthi. ತಮ್ಮ ಮುಗ್ಧತೆಯ ಮೂಲಕವೇ ಗಮನ ಸೆಳೆದಿರುವಂತಹ kipi keerthi ಟ್ರೋಲರ್ಸ್ಗಳಿಗೆ ಆವಾಗಾವಾಗ ಚಳಿ ಬಿಡಿಸ್ತಾನೆ ಇರ್ತಾರೆ. ಟ್ರೋಲ್ ಮಾಡುವವರಿಗೆ ಸಿಕ್ಕಾಪಟ್ಟೆ ಕ್ಲಾಸ್ ತೆಗೆದುಕೊಳ್ಳುವ kipi keerthi ಇತ್ತೀಚೆಗೆ ಟ್ರೋಲರ್ಗಳ ಕಾಟವನ್ನ ತಡೆಯೋದಕ್ಕೆ ಆಗದೆ ಲೈವ್ ಬಂದು ಕಣ್ಣೀರ್ ಹಾಕಿದ್ರು. ಹಾಗೇನೆ ಅವರ ತಾಯಿ ಕೂಡ ಕಣ್ಣೀರ್ ಹಾಕಿದ್ರು. ದಯವಿಟ್ಟು ಟ್ರೋಲ್ ಮಾಡಬೇಡಿ, ಒಳ್ಳೇದಾಗಿ ಟ್ರೋಲ್ ಮಾಡಿ ಪರವಾಗಿಲ್ಲ, ಅಥವಾ ಕಾಮಿಡಿಯಾಗಿ ಟ್ರೋಲ್ ಮಾಡಿ, ಆದ್ರೆ ಅದಕ್ಕೊಂದು ಲಿಮಿಟ್ ಇರ್ಲಿ ಅಂತ ಮನವಿಯನ್ನ ಮಾಡ್ಕೊಂಡ್ರು. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿದ್ದಾರೆ kipi keerthi. ಅದಕ್ಕೆ ಪ್ರಮುಖ ಕಾರಣ ಕಿಪಿ ಅವರು ಲವ್ನಲ್ಲಿ ಬಿದ್ದಿದ್ದಾರೆ.
ನಿನಗೋಸ್ಕರ ಎಷ್ಟು ಜನ್ಮ ಬೇಕಾದ್ರೂ ಎತ್ ಬರ್ತೀನಿ, ಮುಲಾಜೇ ಇಲ್ಲ.
ಪ್ರೀತಿ ಬಗ್ಗೆ ಆಗಾಗ್ಗೆ ಉದ್ದುದ್ದ ಭಾಷಣ ಮಾಡ್ತಾ ಇದ್ದಂಥ kipi keerthi ಅವರು ಅಪ್ಪಟ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ. ಅವರ ಬದುಕಿನ ಆದರ್ಶಗಳ ರೀತಿಯಲ್ಲಿ ನಾನು ಬದುಕ್ತಾ ಇದ್ದೀನಿ ಅಂತ ಪದೇ ಪದೇ kipi keerthi ಹೇಳ್ತಾರೆ. ಯಾರಿಗೂ ಕೂಡ ನಾನು ನೋವು ಮಾಡೋದಕ್ಕೆ ಇಷ್ಟಪಡಲ್ಲ ಅನ್ನುತ್ತಾ ಇರುವ kipi keerthi ಇದೀಗ ತಮ್ಮ ಲವ್ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಸೋಷಿಯಲ್ media ಮೂಲಕ ತಮ್ಮ ನೆಚ್ಚಿನ ಜನರಿಗೆ ತಿಳಿಸಿದ್ದಾರೆ. ತಾವು ಪ್ರೀತಿಸ್ತಾ ಇರೋದಾಗಿ ಎಲ್ರಿಗೂ ಕೂಡ ಪೋಸ್ಟ್ ಮೂಲಕ kipi keerthi ಹೇಳಿದ್ದಾರೆ. ಹಾಗೆ ತಾವು ಪ್ರೀತಿಸುವಂತಹ ಹುಡುಗನನ್ನ ಪರಿಚಯಿಸಿದ್ದಾರೆ. ಈಗಾಗಲೇ ಹೇಳಿದ ಹಾಗೆ kipi keerthi ಅವರು ಮೂಲತಃ ಕೊಡಗಿನವರು. ತಮ್ಮ ರೀಲ್ಸ್ ಮೂಲಕವೇ ಗಮನ ಸೆಳೆದವರು. ಇದೀಗ ತಾವು ಪ್ರೀತಿಯಲ್ಲಿ ಬಿದ್ದಿರುವಂತಹ ವಿಚಾರವನ್ನ ಇನ್ಸ್ಟಾಗ್ರಾಮ್ ಮೂಲಕ ತಮ್ಮ ಫ್ಯಾನ್ಸ್ಗೆ ತಿಳಿಸಿದ್ದಾರೆ. ಸದ್ಯಕ್ಕೆ kipi keerthi ಅವರು ಇನ್ಸ್ಟಾಗ್ರಾಮ್ನಲ್ಲಿ ನೂರ ಅರವತ್ತ ಏಳು ಕೆ ಫಾಲೋವರ್ಸ್ ಅನ್ನ ಹೊಂದಿದ್ದಾರೆ. ಅಂದ್ರೆ ಒಂದು ಲಕ್ಷದ ಅರವತ್ತ ಏಳು ಸಾವಿರ ಫಾಲೋವರ್ಸ್ ಅನ್ನ ಹೊಂದಿದ್ದಾರೆ. ಇದೀಗ ತಮ್ಮ ಇನ್ಸ್ಟಾ ಖಾತೆಯ ಮೂಲಕವೇ ತನ್ನ ನೆಚ್ಚಿನ ಹುಡುಗನನ್ನ ಅವರು ಪರಿಚಯಿಸಿದ್ದಾರೆ. ಎನ್ ಎಸ್ ಲವರ್ ಮುತ್ತು ಅನ್ನೋ ಪ್ರೊಫೈಲ್ ಅನ್ನ ಹೊಂದಿದ್ದಾರೆ ಈ ಹುಡುಗ. ಅವರ ನಿಜವಾದ ಹೆಸರು ಏನು ಅನ್ನೋದು ಇನ್ನೂ ಕೂಡ ಗೊತ್ತಾಗಿಲ್ಲ. ಇಬ್ರು ಕೂಡ ಪ್ರೀತಿಸ್ತಾ ಇರೋದಾಗಿ ಹೇಳ್ಕೊಂಡಿದ್ದಾರೆ. ಅವರ ಜೊತೆಗಿನ ಒಂದಷ್ಟು ಫೋಟೋ ಹಾಗೆ ರೀಲ್ಸ್ ಅನ್ನ ಕೂಡ ಇನ್ಸ್ಟಾಗ್ರಾಮ್ನಲ್ಲಿ kipi keerthi post ಮಾಡಿದ್ದಾರೆ. ಇನ್ನು ಅವರ ಪ್ರೊಫೈಲ್ ಅನ್ನ ನೋಡಿದ್ರೆ ತಾನು ಮೂಲತಃ ಮೈಸೂರಿನ ಹುಡುಗ ಅಂತ ಅವರ ಪ್ರೊಫೈಲ್ನಲ್ಲಿ ಹಾಕೊಂಡಿದ್ದಾರೆ. ಹಾಗೆ ನಾನು ಡಿ ಬಾಸ್ ಅಭಿಮಾನಿ ಅನ್ನೋ ವಿಚಾರವನ್ನ ಕೂಡ ಹೇಳಿದ್ದಾರೆ.
ನಾವು ದಾರಿ ತಪ್ಪೋದಕ್ಕೆ ಫೇಮಸ್ಸು, ಯಾಕೆ ಅಡ್ಡ ಸಿಗ್ತಾರೋ ಈ ಲೇಡೀಸು.
ಒರಟಾದ್ರೂ ಮನ್ಸು ಬೆಣ್ಣೆ ನೀನಿಷ್ಟ ಅದಕ್ಕೆ.
ಇನ್ನು ಈ ಒಂದು ವಿಚಾರ ಗೊತ್ತಾಗ್ತಾ ಇದ್ದಂತೆ ಸಾಕಷ್ಟು ಜನ kipi keerthi ಅವರಿಗೆ ಹಾರೈಸಿದ್ದಾರೆ, ಸಾಕಷ್ಟು ಜನ ನೆಗೆಟಿವ್ ಕಮೆಂಟ್ಗಳನ್ನು ಹೇಳಿದ್ದಾರೆ, ಒಂದಷ್ಟು ಜನ ಬುದ್ಧಿ ಮಾತನ್ನ ಕೂಡ ಹೇಳಿದ್ದಾರೆ. ಕಿಪಿ ಯಾರನ್ನ ಕೂಡ ಅಷ್ಟು ಸುಲಭವಾಗಿ ನಂಬೋದಕ್ಕೆ ಹೋಗಬೇಡಿ, ಜನ ಸರಿ ಇರಲ್ಲ. ಹಾಗೇನೆ ಆ ಹುಡುಗನಿಗೂ ಕೂಡ ಒಂದಷ್ಟು ಜನ ವಾರ್ನ್ ರೀತಿ ಹೇಳಿದ್ದಾರೆ. ದಯವಿಟ್ಟು ಆ ಮುಗ್ಧ ಹುಡುಗಿಯನ್ನ ನಿನ್ನ ಖುಷಿಗೋಸ್ಕರ ಬಳಸ್ಕೊಂಡು ಆ ಬಳಿಕ ಆಕೆಯನ್ನ ಬಿಟ್ಟು ಬಿಡಬೇಡ. ನಿಜವಾಗ್ಲೂ ಆಕೆಯ ಮೇಲೆ ಪ್ರೀತಿ ಇದ್ರೆ ಆಕೆಯನ್ನ ಮದುವೆ ಆಗು, ಆಕೆಗೊಂದು ಬಾಳು ಕೊಡು, ನಿನ್ನನ್ನ ಮೆಚ್ತೀನಿ ಅನ್ನೋ ರೀತಿಯಲ್ಲಿ ಕಮೆಂಟ್ಗಳನ್ನ ಹಾಕಿದ್ದಾರೆ. ಇನ್ನೊಂದಷ್ಟು ನೆಗೆಟಿವ್ ಕಮೆಂಟ್ಗಳನ್ನ ನೋಡಿದಂತಹ kipi keerthi ಎಂದಿನಂತೆ ಗರಂ ಆಗಿದ್ದಾರೆ. ಜನರೇ, ಉಚಿತ ಕಮೆಂಟ್ ಹಾಕೋದಕ್ಕೆ ಖಂಡಿತವಾಗ್ಲೂ ಬರಬೇಡಿ. ನನ್ನ ವಿಡಿಯೋಗೆ ಸುಮ್ಮನೆ ಕಮೆಂಟ್ ಹಾಕಿ ನನ್ನ ಹತ್ರ ಬೈಸ್ಕೋಬೇಡಿ, ನಾನು ನೋಡ್ತಾನೆ ಇದ್ದೀನಿ, ಅತಿರೇಕಕ್ಕೆ ಹೋಗ್ತಾ ಇದ್ದೀರಾ, ಇದು ನನ್ನ ಜೀವನ, ನನ್ನ ಇಷ್ಟ, ನಾನು ಹೇಗೆ ಬೇಕಾದರೂ ಇರಬಹುದು, ಕೇಳೋದಕ್ಕೆ ನೀವು ಯಾರೂ ಅಲ್ಲ ಅಂತ ಒಂದಷ್ಟು ಜನರಿಗೆ ಖಡಕ್ಕಾಗಿ ಆನ್ಸರ್ ಮಾಡಿದ್ದಾರೆ kipi keerthi. ನನಗಿಷ್ಟ ಬಂದಾಕೆ ಬದುಕ್ತೀನಿ, ಮೊದಲು ನಿಮ್ಮ ತಟ್ಟೆಯನ್ನ ಸ್ವಚ್ಛ ಮಾಡಿ, ಆ ಬಳಿಕ ನನ್ನ ತಟ್ಟೆಯನ್ನ ಸ್ವಚ್ಛ ಮಾಡೋದಕ್ಕೆ ಬನ್ನಿ. ನನ್ನ ತಾಳ್ಮೆಗೂ ಕೂಡ ಮಿತಿ ಇದೆ. ಪದೇ ಪದೇ ಮನುಷ್ಯತ್ವವನ್ನ ಮರೆತು ನೀವು ಕಮೆಂಟನ್ನ ಹಾಕಬೇಡಿ. ನೀವು ಈ ರೀತಿ ಹಾಕೋದ್ರಿಂದ ಅದರ ಪರಿಣಾಮ ಚೆನ್ನಾಗಿರಲ್ಲ. ಹುಚ್ಚು ಹುಚ್ಚಾಗಿ ಕಮೆಂಟ್ಗಳನ್ನ ಹಾಕಬೇಡಿ ಅಂತ ವಾರ್ನ್ ಕೂಡ ಮಾಡಿದ್ದಾರೆ. ನಿಜಕ್ಕೂ ಜನ ಹೇಳಿದ್ದು ಸರಿಯಾಗೇ ಇದೆ. ದಯವಿಟ್ಟು ಮೋಸ ಹೋಗ್ಬೇಡಿ. ಇವತ್ತು ನಿನ್ನೆ ಪರಿಚಯ ಆದಂಥ ಯುವಕ ಇದ್ರೆ ಖಂಡಿತವಾಗ್ಲೂ ಏಕಾಏಕಿ ಇಂಥ ನಿರ್ಧಾರಗಳನ್ನ ತೆಗೆದುಕೊಳ್ಬೇಡಿ. ಸುಖ ಸುಮ್ಮನೆ ಅವ್ರ ಜೊತೆ ಸುತ್ತಿ ಆಮೇಲೆ ಆ ಹುಡುಗ ಬಿಟ್ಟು ಹೋದ್ರೆ ಬೇಜಾರಾಗಬೇಡಿ. ಹಾಗಾಗಿ ನಾವು ನಿಮಗೆ ಒಳ್ಳೇದಕ್ಕೆ ಹೇಳ್ತಾ ಇದ್ದೀವಿ ಅಂತ ಒಂದಷ್ಟು ಜನ ಒಳ್ಳೆ ರೀತಿಯಲ್ಲೇ ಹೇಳಿದ್ದಾರೆ. ಆದ್ರೆ kipi keerthi full wrong ಆಗಿದ್ದಾರೆ, ಪ್ರೀತಿಯಲ್ಲಿ ತೇಲಾಡ್ತಾ ಇದ್ದಾರೆ. ಸಾಕಷ್ಟು ಜನ ಒಳ್ಳೆಯದನ್ನೇ ಹೇಳಿದ್ದಾರೆ, ಒಂದಷ್ಟು ಜನ ಬುದ್ಧಿ ಮಾತುಗಳನ್ನೇ ಹೇಳಿದ್ದಾರೆ. ದಯವಿಟ್ಟು ದುಡುಕಬೇಡಿ, ಸರಿಯಾಗಿ ಅವ್ರ ಬಗ್ಗೆ ವಿಚಾರಿಸಿ ಅಂತ. ಆದ್ರೆ ಪ್ರೀತಿಯಲ್ಲಿ ತೇಲ್ತಾ ಇರುವಂತಹ kipi keerthi ಎಲ್ರಿಗೂ ಕೂಡ ಚೆನ್ನಾಗೇ ಜಾಡಿಸಿದ್ದಾರೆ. ದಯವಿಟ್ಟು ನನಗೆ ಬುದ್ಧಿ ಹೇಳೋದಕ್ಕೆ ಬರಬೇಡಿ, ನಿಮ್ಮ ಬುದ್ಧಿ ಹೇಳುವ ಬುದ್ಧಿ ಮಾತುಗಳ ಅವಶ್ಯಕತೆ ನನಗಿಲ್ಲ. ನೀವೇನಾದ್ರೂ ಬುದ್ಧಿ ಮಾತು ಹೇಳಿದ್ರೆ ಕೂಡ ಅದನ್ನ ಕೇಳಿಸಿಕೊಳ್ಳುವಂಥ ವ್ಯವಧಾನ ಖಂಡಿತವಾಗ್ಲೂ ನನಗೆ ಇಲ್ಲ. ಆದ ಕಾರಣ ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ. ದಯವಿಟ್ಟು ನೆಗೆಟಿವ್ ಕಮೆಂಟ್ಸ್ ಹಾಕೊಂಡು ಅದರಿಂದ ನನ್ನ ಕೈಯಲ್ಲಿ ಉಗಿಸ್ಕೊಂಡು ನನಗೂ ಕೂಡ ಬೇಜಾರು ಮಾಡಬೇಡಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಸದ್ಯಕ್ಕೆ ಹುಡುಗನ ಫೋಟೋವನ್ನ ಪೋಸ್ಟ್ ಮಾಡಿದ್ದಾರೆ. ಆದ್ರೆ ಹುಡುಗ ಏನ್ ಮಾಡ್ತಿದ್ದಾರೆ, ಎಷ್ಟು ವರ್ಷದಿಂದ ಲವ್ ಅಥವಾ ಇತ್ತೀಚೆಗೆ ಪರಿಚಯನ ಯಾವುದನ್ನು ಕೂಡ ಕಿಪಿ ಹೇಳಿಲ್ಲ. ಮುಂದಿನ ದಿನಗಳಲ್ಲಿ ಅವ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡಿ ಅಂತ ಅವರ ಫ್ಯಾನ್ಸ್ ಕೇಳ್ಕೊಂಡಿದ್ದಾರೆ. ಸೊ ಕಾದ್ ನೋಡೋಣ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.